ಇವತ್ತು ಈ ಕಾರ್ಯಕ್ರಮ Digital India Land Record Modernisation Programme, ಆಧುನಿಕವಾಗಿ ನಾವು ಹೇಗೆ ಡಿಜಿಟೈಸ್ ಮಾಡಬಹುದು ಎಲ್ಲ ತಮ್ಮೆಲ್ಲರಿಗೂ ಗೊತ್ತಿದೆ. ಕಂದಾಯ ಇಲಾಖೆಯಲ್ಲಿ ಸಾಕಷ್ಟು ರೆಕಾರ್ಡ್ಸ್ ಇರುತ್ತೆ. ಚಿಂಚೋಳಿ ಒಂದು ತಾಲೂಕಲ್ಲಿ 48,000 ರೆಕಾರ್ಡ್ಗಳಿವೆ. ಈಗ ನಾವು ಮಾಡ್ತಾ ಇರೋದು ಬಹಳ ಸಿಂಪಲ್ ಆಗಿ ಇಂಡೆಕ್ಸಿಂಗ್ ಆ್ಯಂಡ್ ಕ್ಯಾಟಲಾಗಿಂಗ್ ಮಾತ್ರ ಮಾಡ್ತಾ ಇದ್ದೀವಿ. ಯಾರಾದರೂ ಸಾರ್ವಜನಿಕರು ಹೋಗಿ ಅಲ್ಲಿ ಯಾವುದಾದ್ರೂ ದಾಖಲಾತಿ ಬೇಕು ಅಂತ ಕೇಳ್ತಾರೆ ಅಂದರೆ ಅವರು ಸ್ವಲ್ಪ ಹೊತ್ತು ವೇಟ್ ಮಾಡೋದು ಇರುತ್ತೆ. ಸಾಕಷ್ಟು ಕಡೆ ಯಾವುದಾದ್ರೂ ರೆಕಾರ್ಡ್ ಸಿಗದೇ ಇರೋದೂ ಕಂಡು ಬಂದಿದೆ. ಹಾಗಾಗಿ ಈ ರೀತಿ ಮುಂದೆ ಹೋಗ್ತಾ ಯಾವುದು ರೀತಿ ಮ್ಯಾನಿಪುಲೇಷನ್, ಟ್ಯಾಂಪರಿಂಗ್ ಆಫ್ ರೆಕಾರ್ಡ್ಸ್ನು ಆಗಬಾರ್ದು ಅಂದರೆ ನಾವು ಡಿಜಿಟೈಸ್ ಮಾಡೋದು ಮತ್ತು ತಂತ್ರಜ್ಞಾನ ಯೂಸ್ ಮಾಡಿ ಯಾವ ರೀತಿ ನಾವು ಜನರ ಸಮೀಪ ಇರಬಹುದು, ಆ ಒಂದು ಯೋಚನೆಯಿಂದ ರಾಜ್ಯ ಸರ್ಕಾರ ವತಿಯಿಂದ ಎಲ್ಲ ಕಡೆ ಎಲ್ಲ 31 ಜಿಲ್ಲೆಗಳಲ್ಲಿ ಒಂದೊಂದು ತಾಲೂಕು ಪೈಲಟ್ ಆಗಿ ಅವ್ರು ತಗೊಂಡು ಸ್ಟಾರ್ಟ್ ಮಾಡಿದ್ದಾರೆ. ಮುಂದೆ ಹೋಗ್ತಾ ಈ ಮೊದಲೇ ಹೆಜ್ಜೆ ಮುಂದೆ ಹೋಗ್ತಾ ಎಲ್ಲ ತಾಲೂಕುಗಳಲ್ಲಿ, ಎಲ್ಲ AC ಕಚೇರಿಗಳಲ್ಲಿ, ಎಲ್ಲ DC office ಕಚೇರಿಗಳಲ್ಲಿ ರೆಕಾರ್ಡ್ ರೂಮ್ಗಳು ನಾವು ಡಿಜಿಟಲೈಸೇಷನ್ ಮಾಡೋದು 100% ವಿತ್ ಕೀವರ್ಡ್ಸ್. ಯಾವಾಗಲೂ ಯಾವುದಾದ್ರೂ ಊರ್ದು ಈ ರೆಕಾರ್ಡ್ ಬೇಕಂದರೆ ನಾವು ಸರ್ಚ್ ಹೊಡಿದ ತಕ್ಷಣ ಇಮಿಡಿಯೇಟ್ಲಿ ನಮಗೆ ಅದು ದಾಖಲಾತಿದ್ದು ಡಿಜಿಟೈಸ್ಡ್ ಹೈ ರೆಸೊಲ್ಯೂಷನ್ ವರ್ಷನ್ ಸಿಗೋ ರೀತಿ ಒಂದು ಪ್ರಯತ್ನ ಮಾಡ್ತಾ ಇರೋದು. ಈಗ ನಾವು ಚಿಂಚೋಳಿಯಲ್ಲಿ ನಾವು ಇಂಟರ್ನಲ್ ಟಾರ್ಗೆಟ್ ಏನು ಇಟ್ಟಿದ್ದೀವಿ ಅಂದರೆ 100 ದಿನ ಒಳಗಡೆ 48,000 ದಾಖಲಾತಿ ನಾವು ಡಿಜಿಟೈಸ್ ಮಾಡಬೇಕಾಗಿರೋದು. ಮುಂದೆ ಹೋಗ್ತಾ ಜನರಿಗೆ ಬಹಳ ಅನುಕೂಲ ಆಗುತ್ತೆ, ಜನರ ಸಮೀಪ ಆಗೋ ರೀತಿ ಆಡಳಿತ ಆಗುತ್ತೆ. ಜನರಿಗೆ ಅನುಕೂಲ ಮಾತ್ರ ಇಲ್ಲದೆ ಯಾವ ರೀತಿ ಟ್ಯಾಂಪರಿಂಗ್, ಯಾವುದು ರೀತಿ ಇಲ್ಲೀಗಲ್ ಆಕ್ಟಿವಿಟೀಸ್ಗೆ ನಾವು ಆಸ್ಪದ ಕೊಡದೆ ಯಾವುದು ರೀತಿ ನಾವು ತಡೆ ಮಾಡಬಹುದು ಅಂತ ರೀತಿ ಒಂದು ಮಾದರಿಯಲ್ಲಿ ಈ ಕೆಲಸವನ್ನು ಮಾಡಿಸ್ತಾ ಇದ್ದೀನಿ. ನನಗೆ ಇದು ಈ ಒಂದು ಕಾರ್ಯಕ್ಕೆ ಡೇಟಾ ಎಂಟ್ರಿ ಆಪರೇಟರ್ಸ್ ಹೆಚ್ಚುವರಿ ಆಗಲಿ, ಕಂಪ್ಯೂಟರ್ಗಳು, ಹೈ ರೆಸೊಲ್ಯೂಷನ್ ಸ್ಕ್ಯಾನರ್ಗಳು ಎಲ್ಲ ಒಂದು ನಾವು ಈಗಲೇ ಟೆಂಡರ್ ಎಲ್ಲ ಕರೆದು ಈಗಾಗಲೇ ಕೊಡ್ತಾ ಇದ್ದೀವಿ. 100 ದಿನ ಅಂದರೆ ಪ್ರಾಬಬ್ಲಿ ಚಿಂಚೋಳಿದು ಆದಮೇಲೆ ಅಲ್ಲೇ ನಾನು ಒಂದು ಕಾರ್ಯಕ್ರಮ ಮಾಡಿ ಜನರಿಗೆ ಯಾವ್ಯಾವ ರೀತಿ ಬೇಕು ಅದು ನಾವು ಸವಲತ್ತು ಕೊಡಿಸೋ ರೀತಿ ನಾವು ಪ್ಲ್ಯಾನ್ ಮಾಡಬಹುದು. ಅದಲ್ಲದೆ ನಾವು ಕಾಂಪ್ಯಾಕ್ಟರ್ಗಳು ಹಾಕಿ ಮಾಡರ್ನೈಸೇಷನ್ ಆಫ್ ಲ್ಯಾಂಡ್ ರೆಕಾರ್ಡ್ಸ್ ವ್ಯಾಪ್ತಿಯಲ್ಲಿನೇ ನಾವು ರೂಮ್ಸ್ದು ಇಂಪ್ರೂವ್ಮೆಂಟ್ ಮಾಡೋದನ್ನು ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ. ತಾವೆಲ್ಲ ಸಹಕರಿಸ್ತೀರಾ, ಹೆಚ್ಚು ಇದ್ರ ಬಗ್ಗೆ ನೀವು ಪ್ರಚಾರ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂದ್ರೆ ಜನರಿಗೆ ಅನುಕೂಲ ಆಗ್ತಾ ಇರೋದು ಒಂದು ಯೋಚನೆ, ಯೋಜನೆ ಮತ್ತು ಒಂದು ಹೆಜ್ಜೆ ಇದೆ ಇದು. ತಾವೆಲ್ಲ ಬಂದಿದ್ದೀರಿ, ಮತ್ತೊಮ್ಮೆ ಧನ್ಯವಾದಗಳು. ದಯವಿಟ್ಟು ಇದ್ರ ಬಗ್ಗೆ ಹೆಚ್ಚು ಪ್ರಚಾರ ಕೊಡಿ, ಸೊ that ಜನರಿಗೇನು ಅರ್ಥ ಆಗತ್ತೆ ಯಾವ ರೀತಿ ನಾವು ಒಂದು ಪ್ರಯತ್ನ ಮಾಡಿಸ್ತಾ ಇರೋದು ಮತ್ತು ಅವ್ರಿಗೆ ಸರ್ವಿಸಸ್ ಸಹ ಬಹಳ ಸುಲಭವಾಗಿ ಮತ್ತು ಸರಳವಾಗಿ ಸಿಗತ್ತೆ.
ಅದೇ recordroom.karnataka.gov.in ಅಂತ ಇರುತ್ತೆ, ಅಲ್ಲಿ ಸರಳವಾಗಿ ಸಿಗುತ್ತೆ. ಅಥವಾ ತಹಸೀಲ್ ಆಫೀಸು, ಕಂದಾಯ ಅಲ್ಲಿ ವಿಲೇಜ್ ಅಕೌಂಟೆಂಟ್ ಬಲ್ಲೂ ಅದು ಆಕ್ಸೆಸ್ ಇರುತ್ತೆ. ಇಲ್ಲ ಇಲ್ಲ, ಎಲೆಕ್ಷನ್ ಪ್ರೊಸೆಸಿಗೆ ಇದಕ್ಕೆ ಸಂಬಂಧ ಇಲ್ಲ. ನೀವು ನೋಡಿದ್ರಲ್ಲ, ಅದು ಮೂಟೆಗಟ್ಟಲೆ ದಾಖಲೆಗಳಿವೆ. ಚಿಂಚೋಳಿ ಯಾಕೆ ಆಯ್ಕೆ ಮಾಡಿದ್ವಿ ಅಂದರೆ ಹೆಚ್ಚಿನ ಫಾರೆಸ್ಟ್ ರಿಲೇಟೆಡ್ ಕೇಸಸ್ಸು ಅಲ್ಲಿದೆ. ಹೆಚ್ಚು ಗೊಂದಲ, ಏನು ಲ್ಯಾಂಡ್ ಸೆಟಲ್ಮೆಂಟ್ದು ಮತ್ತು ತಕರಾರುಗಳು ಸಹಜವಾಗಿ ಎಲ್ಲಿ ಅರಣ್ಯ ಪ್ರದೇಶ ಇರ್ತವೆ ಅಲ್ಲಿ ಜಾಸ್ತಿ ಇರೋದ್ರಿಂದ ವೈಜ್ಞಾನಿಕವಾಗಿ ಇದನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ ನಾವು. ಸೊ ಎಲ್ಲ ಜಿಲ್ಲೆಯಲ್ಲಿ ಒಂದು ಅತಿ ಹೆಚ್ಚು ಸಮಸ್ಯೆ ಎಲ್ಲಿದೆ ಅಂಥ ತಾಲೂಕನ್ನು ಆಯ್ಕೆ ಮಾಡ್ಕೊಂಡು 100 ದಿನದ ಒಳಗಡೆ ನಾವು ಮಾಡಬೇಕು ಅಂತ ನಮ್ಮದೊಂದು ಟಾರ್ಗೆಟ್ ಇದೆ. ಇದು ಮೊದಲನೇ ಪ್ರಯೋಗ ಹಿಂಗೆ ಆಗ್ತಾ ಇರೋದು. ಯಾಕಂದರೆ ಜನರ ಆಸ್ತಿ ಏನಿದೆ ಅಥವಾ ಅವರ ದಾಖಲೆಗಳು ಏನಿದೆ ಅದು ಸರಿಯಾಗಿ ಅವ್ರಿಗೆ ಸಿಗಬೇಕು. ಯಾಕಂದರೆ ಟ್ಯಾಂಪ್ರಿಂಗ್ ಆಗುತ್ತೆ, ಫ್ರಾಡ್ ಆಗುತ್ತೆ, ಫೇಕ್ ಡಾಕ್ಯುಮೆಂಟ್ಸ್ ಬರ್ತದೆ. ನಿಮ್ಗೆ ಗೊತ್ತಿದೆ, ರಾತ್ರೋರಾತ್ರಿ ಡಾಕ್ಯುಮೆಂಟ್ ಸೃಷ್ಟಿ ಆಗ್ತಾಯಿವೆ, ಸಿಟಿನಲ್ಲಿರ್ಬೋದು, ಬೇರೆ ಕಡೆ ಇರ್ಬೋದು. ಸೊ ಅದನ್ನು ತಡೆ ಹಿಡಿಲಿಕ್ಕೆ ಒಂದು ಈ ತಂತ್ರಜ್ಞಾನವನ್ನು ಬಳಸ್ಕೊಂಡು ನಾವು ಡಿಜಿಟೈಸೇಷನ್ ಮಾಡಿಬಿಟ್ಟು ಅದಾದಮೇಲೆ ಸುರಕ್ಷಿತವಾಗಿ ಇಟ್ಕೊಂಡು ಅವ್ರಿಗೆ ಯುನೀಕಾಗಿ ಒಂದು ID ಕೊಡಬೇಕಂತನೂ ಕೂಡ ಕಂದಾಯ ಸಚಿವರು ಒಂದು ಸಂಕಲ್ಪ ಇಟ್ಕೊಂಡಿದ್ದಾರೆ. ಸೊ ಟ್ಯಾಂಪ್ರಿಂಗ್ ಆಗಬಾರ್ದು, ಬೇರೆ ಭಾಳಷ್ಟು ಕಡೆ ಸರ್ಕಾರಿ ಕಚೇರಿನಲ್ಲೇ ಟ್ಯಾಂಪ್ರಿಂಗ್ ಆಗಿಬಿಡ್ತದೆ. ಸೊ ಅಂಥವೆಲ್ಲ ಆಗ್ಲಾರ್ದಂಗೆ ನೋಡ್ಕೊಳ್ಳಿಕ್ಕೆ ಇದು ಒಂದು ಮೊದಲೇ ಹೆಜ್ಜೆ ಆಗಿದೆ ಸರ್ಕಾರದ್ದು. ಇದು ಖಂಡಿತವಾಗೂ, ಯಾಕಂದರೆ ನಾವು ಯಾವಾಗಲೂ ಕೂಡ ಈ ತಂತ್ರಜ್ಞಾನವನ್ನು ಬಳಸೋದ್ರಲ್ಲಿ ನಂಬರ್ 1 ಇದ್ದೀವಿ ನಮ್ಮ ಇಡೀ ದೇಶದಲ್ಲೇ. ಸೊ ಅದರಿಂದ ಇದನ್ನು ಕೂಡ ಒಂದು ಭೂ ಸುರಕ್ಷಾ ಇದಕ್ಕೆ ಒಂದು ಒಳ್ಳೆಯ ಯೋಜನೆಯನ್ನು ಇಲ್ಲಿ ನಮ್ಮ ಕಲಬುರಗಿನಲ್ಲಿ ಪ್ರಾರಂಭ ಮಾಡ್ತೀವಿ. ಇದನ್ನು ಪ್ರಾಯೋಗಿಕವಾಗಿ ನಾವು ನೋಡ್ಕೊಂಡು ಮತ್ತು ಬೇರೆ ತಾಲೂಕುಗಳಲ್ಲಿ ಕೂಡ ನಾವು ಇದು ಮುಂದುವರಿಸ್ತೀವಿ.
ಕಂಟಿನ್ಯೂಸ್ ಡಾಕ್ಯುಮೆಂಟ್ ಅಲ್ಲಿ.